ಬೆಂಗಳೂರಲ್ಲಿ ಮಲ ಹೊರುವ ಪದ್ಧತಿ ಇನ್ನೂ ಜೀವಂತವಾಗಿದೆ. ಯಶವಂತಪುರದ ಉಲ್ಲಾಸ್ ಟಾಕೀಸ್ ಬಳಿ ನಡೆದಂತಹ ಘಟನೆಯಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ಏನು ಈ ಘಟನೆ ನಡೆದಿತ್ತು, ತಡವಾಗಿ ಬಹಿರಂಗವಾಗಿದೆ.
ಚೇಂಬರ್ ಮುನ್ನ ಸ್ಯಾನಿಟ್ರಿದಾ?
ಹತ್ತು ಅಡಿ ಉದ್ದದ ಟ್ಯಾಂಕ್ನಿಂದ ಮಲವನ್ನ ಮೇಲಕ್ಕೆತ್ತಿದ್ದು ಪರಿ ಪತ್ತೆಯಾಗಿದೆ.
ಹಾಂ,
ಗರೀಬಿ ನವಾಜ್ ಗೆಸ್ಟ್ ಬಳಿ ಖಾಲಿ ಜಾಗದಲ್ಲಿನ ಟ್ಯಾಂಕ್ನಿಂದ ಮಲದ ಗುಂಡಿಯಿಂದ ಡಬ್ಬ ತುಂಬಿಸಿಕೊಡ್ತಾ ಇದ್ದ ಓರ್ವ ವ್ಯಕ್ತಿ, ಇನ್ನೊಬ್ಬ ಬೇರೊಂದು ಡಬ್ಬಕ್ಕೆ ಮಲ ತುಂಬಿಸ್ತಾ ಇದ್ದ ಮತ್ತೋರ್ವ ವ್ಯಕ್ತಿ.
ಹೌದಾ? ಇರೋ ಪೊಲೀಸ್. ಏನಪ್ಪ, ಏನು ಮಾಡ್ತೀವಿ ಹೊರಗಡೆ?
ಈ ಘಟನೆಯನ್ನ ಪ್ರತ್ಯಕ್ಷವಾಗಿ ಕಂಡಿದ್ದಂತಹ ಆನಂದ್ ರವರು ಈ ದೂರನ್ನ ಕೊಟ್ಟಿದ್ದು, ಆನಂದ್ ದಲಿತ ಬಹುಜನ ಚಳುವಳಿ ಸಂಘಟನೆಯ ನಾಯಕರಾಗಿದ್ದಾರೆ.
ಚೇಂಬರ್ ಮುನ್ನ
ಆನಂದ್ ದೂರಿನ ಅನ್ವಯ ಪೊಲೀಸರು ಕೇಸು ದಾಖಲಿಸಿಕೊಂಡಿದ್ದಾರೆ.
ಸ್ಯಾನಿಟ್ರಿದಾ? ಹಾಂ,
ಗರೀಬಿ ಗೆಸ್ಟ್ ಹೌಸ್ ಮಾಲೀಕರ ವಿರುದ್ಧ ಈಗ ಕೇಸು ದಾಖಲಾಗಿದೆ.
ಹೌದಾ?
ಐಪಿಸಿ ಸೆಕ್ಷನ್ ಇನ್ನೂರ ಎಂಬತ್ತ ಮೂರರ ಅಡಿ ಕೇಸನ್ನ ಸಿಬ್ಬಂದಿ ದಾಖಲಿಸಿಕೊಂಡಿದ್ದಾರೆ.
ಇರೋ ಪೊಲೀಸ್.
ಆರ್ಎಂಸಿ ಯಾರ್ಡ್ ಠಾಣೆಯಲ್ಲಿ ಈ ಬಗ್ಗೆ ಮೊಕದ್ದಮೆ ದಾಖಲಾಗಿದೆ.
ಏನಪ್ಪ, ಏನು ಮಾಡ್ತೀವಿ ಹೊರಗಡೆ? ಚೇಂಬರ್ ಮುನ್ನ ಸ್ಯಾನಿಟ್ರಿದಾ? ಹಾಂ, ಹೌದಾ? ಇರೋ ಪೊಲೀಸ್. ಏನಪ್ಪ, ಏನು ಮಾಡ್ತೀವಿ ಹೊರಗಡೆ? ಚೇಂಬರ್ ಮುನ್ನ ಸ್ಯಾನಿಟ್ರಿದಾ? ಹಾಂ,
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗೇಂದ್ರ.
ಹೌದಾ? ಇರೋ ಪೊಲೀಸ್.
ನಾಗೇಂದ್ರ, ಮಲ ಹೊರುವ ಪದ್ಧತಿಯನ್ನ ನಿಷೇಧ ಮಾಡಿದ್ಮೇಲೂ ಕೂಡ ಈ ರೀತಿ ಆ ಇಬ್ಬರನ್ನ ಬಳಸಿ ಈ ಕೆಲಸಕ್ಕೆ ಯಾರು ಬಳಸೋದಿಕ್ಕೆ ಮುಂದಾದ್ರು, ಮತ್ತೆ ಆ ಕಾರ್ಮಿಕರು ಏನ್ ಹೇಳ್ತಾ ಇದ್ದಾರೆ?
ಏನಪ್ಪ, ಏನು ಮಾಡ್ತೀವಿ ಹೊರಗಡೆ?
ಸುಕನ್ಯಾ, ಬೆಂಗಳೂರಿನಲ್ಲಿ ಮಲ ಹೊರುವಂತಹ ಪದ್ಧತಿ ಇನ್ನೂ ಜೀವಂತವಾಗಿದೆಯಾ ಅಂತ ಹೇಳಿ ಈ ಒಂದು ದೃಶ್ಯಾವಳಿಗಳನ್ನ ನೋಡಿದ್ರೆ ಹೇಳ್ತಾ ಇರ್ಬೋದು.
ಸ್ಯಾನಿಟ್ರಿದಾ?
ಕಳೆದ ತಿಂಗಳು ಜನವರಿ ಇಪ್ಪತ್ನಾಲ್ಕರಂದು ಬೆಳಗಿನ ಜಾವ ಹತ್ತು ಗಂಟೆ ಸುಮಾರಿಗೆ ಬೆಂಗಳೂರಿನ ಯಶವಂತಪುರದ ಉಲ್ಲಾಸ ಟಾಕೀಸ್ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು.
ಹೌದಾ? ಇರೋ ಪೊಲೀಸ್.
ಅಲ್ಲಿ R M C yard police ಠಾಣೆಯಲ್ಲಿ ಈ ಬಗ್ಗೆ ಒಂದು ಪ್ರಕರಣ ಕೂಡ ದಾಖಲಾಗಿದ್ದು ಅದರ ಬಗ್ಗೆ ತನಿಖೆ ಕೂಡ ಮುಂದುವರೆದಿದೆ. ಜೊತೆಗೆ ಗರೀಬ್ ನವಾಜ್ ಗೆಸ್ಟ್ ಹೌಸ್ ಏನಿದೆ, ಆ ಒಂದು ಗೆಸ್ಟ್ ನ ಮುಂದಿನ ಖಾಲಿ ಜಾಗದಲ್ಲಿದ್ದಂತಹ ಒಂದು ಮಲದ ಏನು ಕೊಂಡೆ ಇರುತ್ತೆ, ಆ ಒಂದು ಹಳ್ಳದಲ್ಲಿದ್ದಂತಹ ಮಲವನ್ನ ತೆಗೆಯುವಂತಹ ಒಂದು ಕಾರ್ಯದಲ್ಲಿ ಮುಂದಾಗಿರ್ತಾರೆ.
ಏನಪ್ಪ, ಏನು ಮಾಡ್ತೀವಿ ಹೊರಗಡೆ? ಚೇಂಬರ್ ಮುನ್ನ
ಇದನ್ನ ಗಮನಿಸಿದಂತ ಸುಮಾರು ಹತ್ತು ಅಡಿ ಉದ್ದ ನಾಲ್ಕು ಅಡಿ ಅಗಲದ ಆ ಸೆಪ್ಟಿಕ್ ಟ್ಯಾಂಕ್ ಏನಿದೆ, ಆ ಒಂದು ಟ್ಯಾಂಕ್ ನ ಗುಂಡಿಯಲ್ಲಿ ಒಬ್ಬ ವ್ಯಕ್ತಿ ಕೂಡ ನಿಂತಿರ್ತಾನೆ.
ಸ್ಯಾನಿಟ್ರಿದಾ?
ಆ ಒಂದು ಆ ವ್ಯಕ್ತಿ ನಿಂತ್ಕೊಂಡು ಆ ಪೇಂಟಿಂಗ್ ಡಬ್ಬ ಏನಿದೆ, ಆ ಒಂದು ಪೇಂಟಿಂಗ್ ಡಬ್ಬದಲ್ಲಿ ಮಲವನ್ನ ತುಂಬಿಸಿ ನಂತರ ಅದನ್ನ ಮೇಲೆ ನಿಂತಂತ ಮತ್ತೊಬ್ಬ ವ್ಯಕ್ತಿ ಕೊಡ್ತಾನೆ.
ಹೌದಾ? ಇರೋ ಪೊಲೀಸ್.
ಆತ ಸುಮಾರು ಹತ್ತು ಹೆಜ್ಜೆ ದೂರದಲ್ಲಿ ತೆರಳಿ ಅದನ್ನ ಸುರಿದು ಬರ್ತಾ ಇದ್ದಾನೆ. ಅಲ್ಲೇ ಒಂದು ಪ್ರತ್ಯಕ್ಷವಾಗಿ ಒಬ್ರು ಆನಂದ್ ಎಂಬುವರು ಕಂಡು ನೋಡ್ತಾರೆ.
ಏನಪ್ಪ, ಏನು ಮಾಡ್ತೀವಿ ಹೊರಗಡೆ?
ಆನಂದ್ ಎಂಬುವರಲ್ಲಿ ದಲಿತ ಬಹುಜನ ಚಳವಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿರ್ತಾರೆ.
ಚೇಂಬರ್ ಮುನ್ನ
ಹಾಗಾಗಿ ತಕ್ಷಣ ಆನಂದ್ ಅವರು ತಕ್ಷಣ ಇದನ್ನ ಗಮನಿಸಿ ಅದನ್ನ ಪ್ರಶ್ನೆ ಮಾಡೋದಕ್ಕೂ ಕೂಡ ಮುಂದಾಗ್ತಾರೆ.
ಸ್ಯಾನಿಟ್ರಿದಾ?
ಜೊತೆಗೆ ಗರೀಬ್ ನವಾಜ್ ಗೆಸ್ಟ್ ಹೌಸ್ ಮಾಲೀಕನ ವಿರುದ್ಧ ಒಂದು ದೂರನ್ನು ಕೂಡ ಕೊಟ್ಟಿರುವಂತದ್ದು.
ಹಾಂ, ಹೌದಾ?
ಈಗಾಗಲೇ ಈ ಬಗ್ಗೆ I P section ಇನ್ನೂರ ಎಂಬತ್ ಮೂರು ಅಡಿ R M C yard police ಠಾಣೆ ಪ್ರಕರಣ ದಾಖಲಿಸಿಕೊಂಡು ಈ ಬಗ್ಗೆ ತನಿಖೆಯನ್ನು ಕೂಡ ಮುಂದುವರೆದಿದೆ.
ಇರೋ ಪೊಲೀಸ್.
ಸುಕನ್ಯಾ.
ಧನ್ಯವಾದ ನಾಗೇಂದ್ರ.
ಏನಪ್ಪ, ಏನು ಮಾಡ್ತೀವಿ ಹೊರಗಡೆ?